Hi friends, welcome back to our channel. ಇದು ನಿಮಗೋಸ್ಕರ ಒಂದು ಬೆಸ್ಟ್ ವಿಡಿಯೋನ ತೆಗೆದುಕೊಂಡು ಬಂದಿದ್ದೀನಿ. ಹೌದು ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತದೆ ಜೀ ಕನ್ನಡ ವಾಹಿನಿ ಬಗ್ಗೆ. ಇದರಲ್ಲಿ ಆಡಿಷನ್ ನಡೀತಾ ಇದೆ. ಯಾರಿಗೆ ಅಂತ ನೋಡೋದಾದ್ರೆ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಆಗಿರುತ್ತದೆ. ಹಳ್ಳಿ ಬದುಕನ್ನ ನೋಡದೇ ಇರೋ ಸಿಟಿ ಮಾಡ್ರನ್ ಯುವತಿಯರು ಆಡಿಷನ್ ನಲ್ಲಿ ಭಾಗವಹಿಸಬಹುದಾಗಿದೆ. ಅಂದ್ರೆ ಹಳ್ಳಿನ ನೋಡದೇ ಇರ್ತಕ್ಕಂಥ ಯುವತಿಯರು ಏನಿರ್ತಾರೆ, ಸಿಟಿ ಹುಡುಗಿಯರು, ಸೊ ಅಂಥವ್ರಿಗೆ ಒಂದು ಆಡಿಷನ್ ಇಟ್ಟಿದ್ದಾರೆ. ಎಷ್ಟು ವಯಸ್ಸಿನವರು ಅಂತ ನೋಡೋದಾದ್ರೆ ವಯಸ್ಸಿನ ಮಿತಿ 18ರಿಂದ 28 ವಯಸ್ಸಿನವರು ಆಗಿರಬೇಕು. ಜುಲೈ 19ನೇ ತಾರೀಕು ಶನಿವಾರ ಬೆಳಿಗ್ಗೆ 9 ಗಂಟೆಗೆ ಇದು ಒಂದು ಆಡಿಷನ್ ನಡೀತದೆ. ಎಲ್ಲಿ ಅಂತ ನೋಡಿದ್ರೆ ಆಡಿಷನ್ ನಡೆಯುವ ಸ್ಥಳ ಕಂಠೀರವ ಸ್ಟುಡಿಯೋ, ಬೆಂಗಳೂರು 560096, ಕರ್ನಾಟಕ. ಕಂಠೀರವ ಸ್ಟುಡಿಯೋ ಏನಿದೆ ಅಲ್ಲಿ ಈ ಒಂದು ಆಡಿಷನ್ ನಡೀತಾ ಇದೆ. ಜಿ ಕನ್ನಡದವರು ಇದನ್ನ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಂದ್ರೆ ಇಲ್ಲಿ ಮಾಡ್ರನ್ ಹುಡುಗಿರು ಇರ್ತಾರಲ್ಲ, ಸೊ ಅಂಥವ್ರಿಗೆ ಇದೊಂದಿದೆ. ಸೊ ಅಂಥವ್ರು ಈ ಒಂದು ಆಡಿಷನ್ ಅಲ್ಲಿ ಭಾಗವಹಿಸ್ಕೊಂಡು ಇದರಿಂದ ಬೆನಿಫಿಟ್ಸ್ ಅನ್ನ ತೆಗೆದುಕೊಳ್ಬಹುದಾಗಿದೆ. ನೀವು ಹೇಗೆ ಆಡಿಷನ್ಗೆ ಹೋಗ್ಬೇಕು, ಯಾವ ತರ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ನೀವು ಹೇಗೆ ಆಡಿಷನ್ ಅಲ್ಲಿ ಭಾಗವಹಿಸಬೇಕು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ನಾನು ಒಂದು ಸ್ಕ್ರೀನ್ ಮೇಲೆ ಒಂದು ನಂಬರ್ ಅನ್ನ ಕೊಟ್ಟಿರ್ತೇನೆ, ವಾಟ್ಸಪ್ ನಂಬರ್ ಅನ್ನ. ಆ ವಾಟ್ಸಪ್ ನಂಬರ್ಗೆ ನಿಮ್ಮ ಭಾವಚಿತ್ರ ಅಂದ್ರೆ ನಿಮ್ಮ ಫೋಟೋ ಹಾಗೆ ಸಂಪೂರ್ಣ ವಿವರವನ್ನ ವಾಟ್ಸಪ್ ಮೂಲಕ ಕಳಿಸ್ಬೇಕಾಗಿರ್ತದೆ. ಯಾವುದೇ ಕರೆ ಸ್ವೀಕರಿಸಲಾಗುವುದಿಲ್ಲ. ಅಂದ್ರೆ ಫೋನ್ ಕಾಲ್ ಮಾಡುವಂತಿಲ್ಲ. ವಾಟ್ಸಪ್ ಮೂಲಕ ನಿಮ್ಮ ಫೋಟೋವನ್ನ ಮತ್ತೆ ನಿಮ್ಮ ವಿಳಾಸವನ್ನ ನೀಟಾಗಿ ಬರೆದ್ಬಿಟ್ಟು ಆ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಬೇಕಾಗಿರ್ತದೆ. ಸೆಂಡ್ ಮಾಡಿದ್ರೆ ಸಾಕಾಗಿರ್ತದೆ. ನೆಕ್ಸ್ಟು ಭಾಗವಹಿಸಲು ಏನೇನೆಲ್ಲ ಬೇಕು ಇದೆ ಅಂತ ನೋಡೋದಿದ್ರೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗಿರ್ತದೆ. ಹಾಗೆ ಅಡ್ರೆಸ್ ಪ್ರೂಫು ಜೆರಾಕ್ಸ್ ಜೊತೆಗೆ ತೆಗೆದುಕೊಂಡು ಹೋಗಬೇಕಾಗಿರುತ್ತದೆ. ನೆಕ್ಸ್ಟು ಜಿ ವಾಹಿನಿಯಲ್ಲಿ ಆಡಿಷನ್ಗಳಿಗೆ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ಇದಕ್ಕೆ ಯಾವುದೇ ರೀತಿಯ ಹಣವನ್ನು ಕಟ್ಟುವಂತಿಲ್ಲ ಅಂತ ಹೇಳ್ತವ್ರೆ. ನೆಕ್ಸ್ಟು ವಾಹಿನಿಯ ಹೆಸರಿನಲ್ಲಿ ಹಣ ಪಡೆಯುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತ ಹೇಳ್ತವ್ರೆ. ಅಂದ್ರೆ ಯಾರಾದರೂ ನಾನು ನಿಮಗೆ ಆ ಸೀಟ್ ಕೊಡಿಸ್ತೇನೆ ಅಥವಾ ನಿಮ್ಮನ್ನ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಂತ ಯಾರಾದರೂ ಹಣ ತೆಗೆದುಕೊಂಡ್ರೆ ಅವರ ವಿರುದ್ಧ ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅಂತ ಹೇಳ್ತವ್ರೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ದುಡ್ಡು ಕೊಡುವಂತ ಅವಶ್ಯಕತೆ ಏನಿಲ್ಲ. ಇದು ಫ್ರೀಯಾಗಿ ಇರ್ತಕ್ಕಂಥ ಒಂದು ಆಡಿಷನ್ ಆಗಿದೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಸಿಟಿ ಹುಡುಗಿರಿಗೆ, ಸೊ ಅಂಥವ್ರು ಈ ಒಂದು ಪಾರ್ಟಿಸಿಪೇಟ್ ಅನ್ನ ಮಾಡ್ಕೊಳ್ಬೋದಾಗಿದೆ. ಯಾರೆಲ್ಲ ಪುರುಷರು ನೋಡ್ತಾ ಇದ್ರ ಅಂಥವ್ರು, ನಿಮ್ಗೆ ಯಾರಾದ್ರೂ ಗೊತ್ತಿರೋರಿದ್ರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತದೆ. ಸೊ ಇದು ಜಿ ಕನ್ನಡದಲ್ಲಿ ನಡೆಯುವಂತಹ ಒಂದು ಆಡಿಷನ್ ಆಗಿದೆ.
ಸೊ ಸ್ನೇಹಿತರೆ, ಅಂದ್ರೆ ನಾಳೆನೆ ಜುಲೈ 19ನೇ ತಾರೀಕು ಶನಿವಾರ ಬೆಳಿಗ್ಗೆ 9 ಗಂಟೆಯಿಂದಲೇ ಆಡಿಷನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸ್ನೇಹಿತರೆ, ಈ ಒಂದು ಆಡಿಷನ್ಗೆ ಯಾವುದೇ ರೀತಿ ಹಣವನ್ನ ಕಟ್ಟುವಂತಿಲ್ಲ, ಇದು ಸಂಪೂರ್ಣವಾಗಿ ಉಚಿತ. ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ನಾನು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.